ಭಾಳ ಸಂತೋಷದ ದಿನ ಇವತ್ತು. ಒಂದು, ಶುಭಾಂಶು ಶುಕ್ಲಾ ಡಾಕಿಂಗ್ ಮೇಲ್ಗಡೆ ಸ್ಪೇಸಲ್ಲಿ ಸೇಫಾಗಿ ರೀಚ್ ಆಗಿದ್ದಾರೆ. ಮೇರಾ ಭಾರತ್ ಮಹಾನ್ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ಒಂದು ಚಪ್ಪಾಳೆ ಹೊಡೀರಿ. ಎರಡನೇದು ಇತಿಹಾಸ. ಸಾಕಷ್ಟು ಇತಿಹಾಸಗಳು ಆ, ನಮ್ಮ ಚಲನಚಿತ್ರೋದ್ಯಮದಲ್ಲಿ ಆಗಿದೆ, ಎಸ್ಪೆಷಲಿ ಕರ್ನಾಟಕ ಕನ್ನಡ ಚಲನಚಿತ್ರೋದ್ಯಮದಲ್ಲಿ. ಈ ಥರ ಇತಿಹಾಸ ಹತ್ತು ವರ್ಷ ಸೆಲೆಬ್ರೇಷನ್ ಆಫ್ RangiTaranga, ತರಂಗ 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 RangiTaranga. ನಿಜವಾಗ್ಲೂ it's A great celebration. ಇವತ್ತು ರೀ ರಿಲೀಸ್ ಆಗ್ತಾ ಇದೆ ಅಂದರೆ ಹೊಸ ಪಿಕ್ಚರ್ಗೆ ಯಾವ ರೀತಿ ರೆಸ್ಪಾನ್ಸ್ ಇದೆಯೋ ಅದೇ ರೀತಿ ಇದೆ. ಆ, ಎಲ್ಲ ಪತ್ರಿಕಾ ಮಿತ್ರರು ಬಂದಿರೋದು ಸರ್, ಏನಿದು ಹತ್ತು ವರ್ಷದ ಮುಂಚೆ ರಿಲೀಸ್ ಅದು ಕಾಣ್ತಾ ಇಲ್ಲ ಸರ್. ಯಾಕಂದ್ರೆ ಇವತ್ತು ಟೀಸರ್ ಮತ್ತೆ ನಾವು ಲಹರಿ ಲಾಂಚ್ ಮಾಡೋದು. ನಮ್ಮ ಹುಡುಗರು ಕೇಳಿದೆ, ಏನಪ್ಪ ಏನಾದ್ರು ಮತ್ತೆ ಡಿ ಎ ಮಾಡಿದಾರ ಅಂತ. ಇಲ್ಲ ಸರ್, ಅವತ್ತು ಮಾಡಿದ ಹಂಗೆ ಇದೆ ನೋಡಿ ಅಂತ. ಅಷ್ಟು ಅದ್ಭುತವಾಗಿದೆ ಸರ್ ಇವತ್ತಿಗೂ. You done a wonderful job Prakash sir. ನಿಮ್ಮ ಮನ್ಸು ಹೆಂಗಿದೆಯೋ ಹಂಗೆ ಈ ಸಿನಿಮಾ ಗೆಲ್ತು. ಸುಧಾಕರ್ ಸರ್ ಮತ್ತು ಅನೂಪ್ ಅವ್ರು ಬಂದಾಗ ನನಗೆ ಆ, ಸ್ವಲ್ಪ ಟೆನ್ಷನ್ ಇತ್ತು. ಹಾಡುಗಳು ಭಾಳ ಚೆನ್ನಾಗಿತ್ತು. ಆ, ಬಾಹುಬಲಿ ಬಿಡುಗಡೆ ಆಯಿತು, ಅದನ್ನು ಹೇಳಲೇಬೇಕು ತಮಗೆ. ಬಾಹುಬಲಿ ಆಡಿಯೋನು ಲಹರಿ ಮಾಡಿತ್ತು, RangiTaranga ಕೂಡ. ಒಂದೇ ದಿನ ಸಿನಿಮಾ ರಿಲೀಸು. ಎಲ್ಲಿ ಕಳೆದೋಗ್ಬಿಡ್ತು ಅಂತ ಅನ್ಕೊಂಡ್ರು ಜನ, ನಮ್ಮ ಕನ್ನಡ ಜನ ಕೈ ಬಿಡಲಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಬಿಟ್ರು ನೋಡಿ. ಬಾಹುಬಲಿ ಎದುರುಗಡೆ ಗೆದ್ದಿದ್ದ ಪಿಕ್ಚರ್ ಅಂದರೆ ಇದು ಡಬಲ್ ಬಾಹುಬಲಿ RangiTaranga ನನ್ನ ಪ್ರಕಾರ. ಸೊ ಇತಿಹಾಸ ಅಲ್ಲಿನೂ ಆಯಿತು, ಮುನ್ನೂರ ಅರವತ್ತೈದು ದಿನ ಸಿನಿಮಾ ಹೋಯ್ತು, ಹಾಡುಗಳು ಚೆನ್ನಾಗೋಯ್ತು. ಆ, ಸಾಯಿ ಕುಮಾರ್ ಸರ್ ನನ್ನ ವಂಡರ್ಫುಲ್. ನಾನು ಅದೇ ಆ ಕ್ಲೈಮ್ಯಾಕ್ಸು ಇವತ್ತು ಆ ಟೀಸರ್ ನೋಡುವಾಗ ಹೇಳ್ದೆ, ಏನಪ್ಪ ಆ್ಯಕ್ಟಿಂಗ್ ಮಾಡಿದ್ದಾರೆ, ಕಡೆಗೆ ಇವರೇ ಅಲ್ವಾ ವಿಲ್ಲನ್ನು ಅಂತ. ಆ, ಎಲ್ಲ ಮರುಕಳಿಸ್ಬಿಡ್ತು ನನಗೆ.
ರಿವೀಲ್ ಮಾಡ್ಬೇಡಿ.
I am sorry. So ಇಡೀ ಚಿತ್ರತಂಡ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದು. I wish you all the best sir again. ಇನ್ನೂ ಒಂದು ಮುನ್ನೂರ ಅರವತ್ತೈದು ದಿನ ಓಡಲಿ ಸಿನಿಮಾ, ದೇವರು ಒಳ್ಳೇದು ಮಾಡಲಿ. We are with you. Part two ಏನಾದ್ರು ಮಾಡ್ತೀರಾ? ಮಾಡಿ ಸರ್. ಹಾಂ, Bank of Bhagyalakshmi super hit ಆಗುತ್ತೆ. ಪಾರ್ಟ್ ಟು ಸ್ಟಾರ್ಟ್ ಮಾಡಿ RangiTaranga. I wish you all the best sir. Thank you so much. ನಮಸ್ಕಾರ.